ನಮ್ಮ ಸುರೇಶ್ ಎಲ್ಲರೂ ಕೂಡ ಇದನ್ನು ಸಾಕಷ್ಟು ಮ ಗಮನದಲ್ಲಿಟ್ಕೊಂಡು ಮುಂದಿನ ಸಭೆಗಳು ಯಾವ್ದಾರ ಆದರೆ ಬರೀ ವಿದ್ಯಾರ್ಥಿಗಳು ಅವ್ರ ಪೋಷಕರು ಅಷ್ಟೇ, ಅಷ್ಟು ಟೀಚರ್ಸ್ ಇರಬಾರ್ದು ಅಷ್ಟೇ, ಎಲ್ಲರೂ ಸಮಾಜ ಒಟ್ಟಿಗೆ ಸೇರಿಕೊಂಡು ಇಂಥ ಕಾರ್ಯಕ್ರಮ ಮಾಡಿದಾಗ ಮುಂದೆ ಅವ್ರಿಗೂ ಕೂಡ ಉತ್ತೆ ಉತ್ಸಾಹ ಬರುತ್ತೆ, ಉತ್ತೇಜನ ನೀಡಿದ ಒಂದು ಇದನ್ನು ನಾವು ಬೆಳೆಸ್ಕೊಳ್ಳಿಲ್ಲ. ದಯಮಾಡಿ ಮುಂದೆ ಆ ಥರ ಆಗೋದು ಬೇಡ. ಯಾವುದೇ ಒಂದು ಕಾ ಸ ಕಮ ಕಾರ್ಯಕ್ರಮ ಆದರೆ ಅದ್ರಲ್ಲಿ ಕೂತು ಅಲ್ಲಿ ಬರ್ತಕ್ಕಂಥ ವಿಚಾರಧಾರೆಗಳನ್ನೆಲ್ಲದನ್ನು ಕೂಡ ಅರಿತು ಅದರಲ್ಲಿ ಒಳ್ಳೆಯದನ್ನು ನಾವೆಲ್ಲರೂ ಕೂಡ ಮನ್ಸಿಗೆ ತಗೊಂಡು ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ದಯಮಾಡಿ ಆ ಥರ ನಾವು ರೂಢಿಸ್ಕೊಳ್ಳೋವಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಅದಕ್ಕೆ ಏನಾದ್ರು ಒಂದು ರೂಪುರೇಷೆನ ಹಾಕ್ಕೊಳ್ಳೋಣ. ಯಾಕೆಂದರೆ ಅದೊಂದು ವಿಪರ್ಯಾಸ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ನಮ್ಮ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಒಂದು ನೋವಿನಿಂದ ಹೇಳ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತು ಏನು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಖಂಡಿತ ಇವತ್ತು ಮಕ್ಕಳು ಅವರ ಬುದ್ಧಿಶಕ್ತಿಗಿನ್ನ ಹೆಚ್ಚಿನ ರೀತಿಯಲ್ಲಿ ಅವರು ಆ ವ್ಯಾಸಂಗದಲ್ಲಿ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸಿದಾಗ ಖಂಡಿತ ಅದಕ್ಕೆ ಉದ ನಾವು ಪ್ರೋತ್ಸಾಹ ನೀಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಇವತ್ತು ಕನಕ ನೌಕರ ಸಂಘ ಮತ್ತು ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳು ಏನು ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಖಂಡಿತ ಇದರಲ್ಲಿ ಉತ್ತಮ ರೀತಿಯಲ್ಲಿ ನಾವು ಮಕ್ಕಳಿಗೆ ನಾವು ಅವರ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಮತ್ತು ಈ ಒಂಥರ ಟೆಕ್ನಿಕಲ್ ಕೋರ್ಸ್ಗಳಿರ್ಬೋದು, ನಾವು ಪ್ರೋತ್ಸಾಹ ನೀಡಿದ್ರೆ ಸಮಾಜನೂ ಕೂಡ ಜೊತೆಗೆ ಸಹ ಅವರ ಪೋಷಕರು ಮತ್ತು ಎಲ್ಲರೂ ಕೂಡ ನಾವು ನೀಡಿದಾಗ ಖಂಡಿತ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ, ನಮ್ಮ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಆ ಮಕ್ಕಳಲ್ಲಿ ಬಂದು ಅವರು ಅವರ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸ್ಲಿಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅರ್ತು ಇಂಥದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ಕೊಂಡು ಹೋಗೋಣ ಅಂತಕ್ಕಂಥದ್ದು. ಒಂದು, ನಾವು ಮೊದಲಿಂದನೂ ಕೂಡ ಒಂದು ಸಿ ಇ ಟಿ ಕಾರ್ಯಕ್ರಮನ ಹಮ್ಮಿಕೋತಾ ಇದ್ವಿ ಪ್ರತಿ ವರ್ಷ. ಈ ಕಳೆದ ಐದು ವರ್ಷ ಏನಾಯಿತು, ನಮಗೆಲ್ಲೂ ಬಿಲ್ಡಿಂಗ್ ಸಿಕ್ಕಲಿಲ್ಲ, ಇವಾಗಲೂ ಕೂಡ ಬಿಲ್ಡಿಂಗ್ ಇರಲಿಲ್ಲ. ಯಾಕೆಂದರೆ ಇದು ಏನು ಕೋಡ್ ಆಫ್ ಕಂಡಕ್ಟ್ ಬರ್ತದೆ ಅಂತ ನಮಗೆ ಸರ್ಕಾರಿ ಕಚೇರಿಗಳು ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಿ ಅವರೆಲ್ಲ ಕೂತ್ಕೊಂಡು ನಮ್ಮ ಸಿ ಟಿ ಸುರೇಶ್ ಅವರು ಹೊಸದಾಗಿ ಏನು ಕಟ್ಟಡ ಕಟ್ತಾ ಇದ್ದಾರೆ, ಅದ್ರ ಮೇಲ್ಗಡೆ ಎರಡು ಫ್ಲೋರ್ ಇದೆ, ಆ ಫ್ಲೋರಲ್ಲಿ ಮಾಡಬೇಕು ಅಂತ ಈ ಸತಿ ತೀರ್ಮಾನ ಮಾಡಿದ್ವಿ. ಹತ್ತೊಂಬತ್ತನೇ ತಾರೀಕು ಸುಮಾರು ಇನ್ನೂರ ನಲವತ್ತೆಂಟು ಜನ ಈಗಾಗಲೇ ರಿಜಿಸ್ಟರ್ ಆಗಿದ್ದಾರೆ ಮಕ್ಕಳು. C E T free coaching ಅಲ್ಲಿ ಅವ್ರಿಗೆ ಎಲ್ಲ ಮೆಟೀರಿಯಲ್ ಸಮೇತ ಅವರಿಗೆಲ್ಲ ಉಪಹಾರದ ಸಮೇತ ಎಲ್ಲ ಕೊಡ್ತಕ್ಕಂಥ ವ್ಯವಸ್ಥೆನ ಈಗ ನಮ್ಮ ಬಿ ಅವರು ನಾವೆಲ್ಲ ಕೂತ್ಕೊಂಡು ಉಚಿತವಾಗಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಅದರಲ್ಲಿ ಖಂಡಿತ ಎಲ್ಲರೂ ಈ ಸತಿ ಸೈನ್ಸ್ ಸ್ಟೂಡೆಂಟ್ಸ್ ಪಿ ಯು ಸಿನಲ್ಲಿದ್ದಂಥವ್ರು ದಯಮಾಡಿ ಅದ್ರಲ್ಲಿ ಭಾಗಿಗಳಾಗಿ ಏನೂ ನಿಮಗೆ ಖರ್ಚಿಲ್ಲದ ರೀತಿಯಲ್ಲಿ, ಹೊರಗಡೆ ನೀವು ಓದಕ್ಕೆ ಹೋದರೆ ಸಾಕಷ್ಟು ಅದಕ್ಕೆ ಖರ್ಚಾಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ನಿಮ್ಗೆ ಯಾರಿಗೂ ಕೂಡ ಒಂದು ಪೈಸೆನೂ ಖರ್ಚು ಮಾಡಿಸ್ಬಾರ್ದು ನಮ್ಮ ಕ್ಷೇತ್ರದ ಜನಕ್ಕೆ ಅಂತಕ್ಕಂಥ ದೃಷ್ಟಿಯಿಂದ ನಾವು ಇವತ್ತು ಈ ಒಂದು ಸಿ ಇ ಟಿ ನೀಟ್ ಕೋಚಿಂಗನ್ನು ಉಚಿತವಾಗಿ ಹತ್ತೊಂಬತ್ತನೇ ತಾರೀಕಿಂದ ಮಾರ್ಚ್ ಹತ್ತೊಂಬತ್ತರಿಂದ ಏಪ್ರಿಲ್ ಹದಿನೇಳನೇ ತಾರೀಕುವರೆಗೂ ಇಟ್ಕೊಂಡಿರ್ತಕ್ಕಂಥದ್ದು. ಹದಿನೆಂಟಕ್ಕೆ mostly C E T exams ಇದೆ ಅನಿಸುತ್ತೆ. ಆದ್ದರಿಂದ ಇದನ್ನು ಸದ್ಬ ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಒಂದು. ಇನ್ನು ಕೂಡ S L C P U C ಆದಂಥ ಮಕ್ಕಳಿಗೂ ಕೂಡ ನಿನ್ನೆ ಜಿ ಟಿ ಡಿ ಸಿಯಿಂದ ಎಲ್ಲ ಕೂಡ ಟ್ರೈನಿಂಗ್ಗಳದ್ದು ಕೂಡ ನಾನು ನಿನ್ನೆ ಬೆಂಗಳೂರಲ್ಲಿ ಕೆಲವು ಕಂಪ್ನಿಯವ್ರನ್ನ ಕರೆದು ಮಾತಾಡ್ಕೊಂಡು ಬಂದಿದ್ದೇನೆ. ಎಸ್ ಎಲ್ ಸಿ ಆದವ್ರಿಗೂ ಕೂಡ ಅವ್ರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥ ವ್ಯವಸ್ಥೆಗಳಿದೆ. ಅದು ಕೊಟ್ಟರೆ ಅವ್ರಿಗೆ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಉದ್ಯೋಗ ಸಿಗ್ತಕ್ಕಂಥ ಅವಕಾಶಗಳು ಇದೆ. ಅದನ್ನು ಕೂಡ ಸದ್ಬಳಕೆ ಮಾಡ್ಕೊಳ್ಳೋಣ. ಬರೀ ಎಸ್ ಎಲ್ ಸಿ ಆಯಿತು, ನಾನು ಮನೆ ಕಡೆ ಇರಬೇಕು, ಎಲ್ಲೋ ಒಂದು ಸಣ್ಣ ಕೆಲ್ಸಕ್ಕೆ ಹೋಗಬೇಕು ಅಂತಕ್ಕಂಥದ್ದು ಬೇಡ. ಅವ್ರಿಗೂ ಕೂಡ ಟೆಕ್ನಿಕಲ್ ಇದು ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಸಿಗ್ತಕ್ಕಂಥ ಅವಕಾಶಗಳಿರುತ್ತೆ. ಈ ಥರ ಒಂದು ಯಾಕೆ ಹೇಳ್ತಾ ಇದ್ದೀನಿ ಇದೆಲ್ಲ ಅಂದರೆ, ಇವತ್ತು ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ನಾವು ಉತ್ತೇಜನ ನೀಡಬೇಕು. ಇವತ್ತು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಿದ್ರೆ ಖಂಡಿತ ಮುಂದೆ ಸಮಾಜನೂ ಕೂಡ ಜೊತೆಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲರೂ ಕೂಡ ಇವತ್ತು ನಮಗೆ ಹೆಮ್ಮೆ ಇದೆ, ಕುರುಬಳ್ಳಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮನೇಲೂ ಕೂಡ ಟೀಚರ್ಸ್ ಇದ್ದಾರೆ ಅಂತಕ್ಕಂಥ ಒಂದು ನಮ್ದು ಇದಿದೆ ನಮ್ಮಲ್ಲಿ, ನಮ್ಮ ಕುರುಬಳ್ಳಿನಲ್ಲಿ. ಆದ್ದರಿಂದ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜದವರೇ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ಅವ್ರು ವ್ಯಕ್ತಪಡಿಸಿದ್ರು. ಒಂದು ನಾವು ಜಾತಿಕಿನ್ನ ನಾನು ಒಂದು ಬರ್ಬೇಕಾದ್ರೆ ಅಧಿಕಾರಿಗಳಿಗೂ ಕೂಡ ಹೇಳ್ಬಿಟ್ಟಿದ್ದೀನಿ, ನಾವು ಜಾತಿ ನೋಡಲ್ಲ, ವ್ಯಕ್ತಿ ವ್ಯಕ್ತಿತ್ವ ಇವೆರಡೇ, ಇವೆರಡರಲ್ಲೇ ನಾವು ಗುರುತಿಸ್ತಕ್ಕಂಥದ್ದು. ಅವೆರಡನ್ನು ಕೂಡ ನೀವು ಬೆಳೆಸ್ಕೊಂಡು ಇಲ್ಲಿ ಉಳಿಸ್ಕೊಂಡು ಹೋದ್ರೆ ನಾವಿಲ್ಲಿ ಗೌರವಯುತವಾಗಿ ನಾವು ಆ ವೃತ್ತಿಯನ್ನು ಮಾಡಲಿಕ್ಕೆ, ಇಲ್ಲಿ ಯಶಸ್ಸನ್ನು ತಾ ಕಾಣಲಿಕ್ಕೆ ಆ ಒಂದು ನಿಮ್ಮ ಇಲಾಖೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ನಾವು ಜ ಒಂದು ಜಾತಿ ಮೀರಿದಂಥ ಕೆಲಸ ಮಾಡಿದ್ರು ಅಂತಕ್ಕಂಥ ಒಂದು ಭರವಸೆ, ನಂಬಿಕೆ ನಿಮ್ಮ ಮೇಲೆ ಬರೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಆ ಕಾರ್ಯವೈಖರಿನ ಮಾಡಲಿಕ್ಕೆ ನಮ್ಮ ಎಲ್ಲ ಜೊತೆಗೆ ಅಷ್ಟೇ ಇದರಾಗಿ ಸಮಾಜ ಮೀರಿದಂಥ ಕೆಲಸದಲ್ಲಿ ನಮ್ಮ ಕಾಂತರಾಜ್ ಅವರು, ಶಿವರಾಜ್ ಅವರು ಎಲ್ಲರೂ ಕೂಡ ಅವರವರ ಇಲಾಖೆಯಲ್ಲಿ ಉತ್ತಮ ರೀತಿಯಲ್ಲಿ ಕರ್ತವ್ಯವನ್ನು ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬರೀ ಒಂದೇ ಸಮಾಜಕ್ಕೆ ಅವರು ಕೆಲಸ ಮಾಡ್ತಾ ಇಲ್ಲ, ಎಲ್ಲರಿಗೂ ಕೂಡ. ಇವತ್ತು ಕೃಷಿ ಇಲಾಖೆಯಲ್ಲಿ ಮೊದಲು ವರ್ಷಕ್ಕೆ ನಾನ್ನೂರು ಐನೂರು ಪ ಇದು ಡ್ರಿಪ್ ಇರಿಗೇಷನ್ ಇದು ಬರ್ತಾ ಇತ್ತು. ಈಗ ಹೋಬ್ಳಿಗೆ ಸಾವಿರಾರು ಗಟ್ಟಲೆ ಡ್ರಿಪ್ನ ಕೊಡ್ತಕ್ಕಂಥ ಕೆಲಸ, ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಡ್ರಿಪ್ ಇದನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಶಿವರಾಜು ಅದನ್ನು ಅವರೆಲ್ಲ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದಾರೆ. ನಾವು ಅದನ್ನು ಅದನ್ನು ನಾವೆಲ್ಲರೂ ಕೂಡ ಖುಷಿ ಪಡ್ತಕ್ಕಂಥ ವಿಚಾರ. ನಮ್ಮ ಬಿ ಯು ಅವರು ಅಷ್ಟೇ, ಬಿ ಯು ಅವರು ಕೂಡ ಮೊದಲು ಇಲ್ಲಿ ಬರೋಕ್ಕೆ ಬಂದರು, ಬಟ್ ಅವಾಗ ಆಗಲಿಲ್ಲ. ಒಬ್ಬರು ಬೇರೆಯವರು ಇದ್ದರು, ವಾಲ್ಮೀಕಿ ಸಮಾಜದವರು ಒಬ್ಬರು ಬಿ ಯು ಅವರು ಇದ್ದಂಥ ಸಂದರ್ಭದಲ್ಲಿ ಅವ್ರದ್ದು ಏನೋ ಸಮಸ್ಯೆ ಆಗಿ ಅವ್ರು ಹೋದಂಥ ಸಂದರ್ಭದಲ್ಲಿ ಎರಡೇ ತಿಂಗಳಾಗಿತ್ತು ಕಾಂತರಾಜ್ ಅವರು ಗುಬ್ಬಿಗೆ ಹೋಗಿ. ಅಲ್ಲಿಂದ ನೇರವಾಗಿ ಮತ್ತೆ ನಾವು ಮಿನಿಸ್ಟರ್ ಹತ್ರ ಕೂತ್ಕೊಂಡು ಅವ್ರನ್ನ ಇಲ್ಲಿಗೆ ತರೋಂಥ ಕೆಲಸ ಮಾಡಿದ್ವಿ. ಇಲ್ಲಿ ಬಂದಂಥ ಸಂದರ್ಭ ಬರಬೇಕಾದ್ರೂ ಕೂಡ ಅವ್ರು ಹೇಳಿದ್ರು, ಇಲ್ಲ ಸರ್, ನಾನು ಶಿಕ್ಷಣ ಇಲಾಖೆಯಲ್ಲಿ ಗೌರವ ತರೋ ರೀತಿಯಲ್ಲಿ ನಮ್ಮ ತಾಲೂಕು ಅಂತ ಹೆಮ್ಮೆ ಇದೆ, ನಾನು ಮಾಡೇ ತೋರಿಸ್ತೀನಿ ಅಂತಕ್ಕಂಥ ಭಾವನೆನ ಅವ್ರು ವ್ಯಕ್ತಪಡಿಸಿದ್ರು. ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ನೀವೇ ನೋಡ್ತಾ ಇದ್ದೀರ, ಇಲ್ಲಿ ಹಲವಾರು ಜನ ಶಿಕ್ಷಕರು ಇದ್ದೀರಾ, ಯಾವ್ಯಾವ ರೀತಿ ಬದಲಾವಣೆನ ಅವ್ರು ತರಲಿಕ್ಕೆ ಬಯಸ್ತಾ ಇದ್ದಾರೆ ಅಂತಕ್ಕಂಥ. ಈ ಸಲ ಅರ್ಧಕ್ಕೆ ಅವ್ರು ಬಂದಿರೋದ್ರಿಂದ ಮುಂದಿನ ವರ್ಷ ಸೆಂಟ್ ಪರ್ಸೆಂಟ್ ಅದನ್ನು ನಾನು ತೋರಿಸ್ತೀನಿ ಅಂತಕ್ಕಂಥ ಭಾವನೆ ಇದೆ. ಏನು ಉಡುಪಿನಲ್ಲಿ ಎಲ್ಲ ಆ ಕಡೆ ಯಾವ್ಯಾವ ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾರೆ, ಆ ರೀತಿ ನಾವು ಕೂಡ ಇಲ್ಲಿ ಅಳವಡಿಸ್ಕೊಂಡು ನಮ್ಮ ಮಕ್ಕಳನ್ನು ಕೂಡ ಇವತ್ತು ಎಲ್ಲರನ್ನೂ ಕೂಡ ಒಳ್ಳೆ ರಿಸಲ್ಟ್ನ ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು ಅವರ ಇವತ್ತು ಈಗಾಗಲೇ.
ಐವತ್ತು ಜನ ಎಲ್ಲ ಶಾಲೆಯಲ್ಲಿ, ತಾಲೂಕಿನ ಎಲ್ಲ ಶಾಲೆಯಲ್ಲಿ ಇರ್ತಕ್ಕಂಥ ನೂರೈವತ್ತು ಮಕ್ಳು ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರು ತೆಗೆಯುವಂಥ ಮಕ್ಳು ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ ಅವ್ರನ್ನ ಒಂದು ಟ್ರೈ ಟ್ರೈನಿಂಗನ್ನು ಅವ್ರಿಗೆ ಎಲ್ಲ ಮಾಸ ಏನು ಹಿಂದೆ ಸೆಂಟ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡಿದ್ದಂಥ ಆನ್ಸರ್ ಶೀಟ್ಸ್ನೆಲ್ಲ ತರಿಸಿ ಅಲ್ಲಿ ಕ ಒಂದು ಅವ್ರಿಗೆ ಕಾರ್ಯಾಗಾರವನ್ನು ಕೂಡ ಮಾಡಿ ಅವ್ರಿಗೆ ಇವತ್ತು ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಪರೀಕ್ಷೆನ ಎದುರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಅವ್ರ ಜೊತೆ ಚರ್ಚೆ ಮಾಡಿ ಮಾಡಿದ್ದಾರೆ. ಖಂಡಿತ ಅದನ್ನು ಇವತ್ತು ಮುಂದೆ ಒಳ್ಳೆ ರಿಸಲ್ಟ್ ಬರ್ತದೆ. ಆ ನೂರೈವತ್ತು ಜನದಲ್ಲಿ ಒಂದು ಐವತ್ತು ಜನನಾದರೂ ಆರುನೂರಕ್ಕಿಂತ ಹೆಚ್ಚು ತೆಗೆದ್ರೆ ಖಂಡಿತ ಕೂಡ ಅದು ಕೃತಜ್ಞತೆ ನಮ್ಮ ಕಾಂತರಾಜ್ ಅವ್ರಿಗೆ ಸಲ್ತದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಇಂಡೈರೆಕ್ಟಾಗಿ ನಮ್ಮೆಲ್ಲರಿಗೂ ಕೂಡ ಸೇರ್ತದೆ ಅಂತಕ್ಕಂಥದ್ದು ಕೂಡ ನಮ್ಮ ಭಾವನೆ. ಆ ರೀತಿಯಲ್ಲಿ ಇವತ್ತು ಕಾರ್ಯವೈಖರಿಗಳು ಪ್ರಾರಂಭ ಆಗಿದೆ. ಕೂಡ ನಾವು ಕೂಡ ಈ ಸತಿ ಸೋಂಬೇರಿಗಳಾಗಿಲ್ಲ. ನಾನು ನನ್ನನ್ನು ಕೂಡ ಈ ಸತಿ ನೀವೆಲ್ಲ ಆರ್ಸ್ ಕಳ್ಸಿದ್ಮೇಲೆ ನಾನು ಏನಂದ್ರೆ ಹೇಳೋರು ಎರಡೇ ಎರಡು ಇತ್ತು ಬುದ್ಧಿ, ಅವೆರಡನ್ನೂ ಕೂಡ ತಿದ್ಕೊಂಡಿದ್ದೀನಿ ಬುದ್ಧಿ. ಒಂದು ಫೋನ್ ಎತ್ತಲ್ಲ, ಇನ್ನೊಂದು ಸಿಗಲ್ಲ ಕೈಗೆ ಅಂತಕ್ಕಂಥದ್ದು ಇರೋದನ್ನು ಒಪ್ಕೋತೇನೆ. ಅದರಲ್ಲಿ ಅದರಲ್ಲಿ ನನಗೆ ಇದಿಲ್ಲ, ಅಳಕಿಲ್ಲ. ಅದನ್ನ ಅದನ್ನ ಸರಿಪಡಿಸ್ಬೇಕು ಅಂತ ಆಲೋಚನೆ ಮಾಡಿ ನಾವೀಗ ಒಂದು ಕಾರ್ಯವೈಖರಿ ಬೇರೆ ಥರನೇ ಪ್ರಾರಂಭ ಮಾಡಿದ್ವು. ಇಪ್ಪತ್ತೆಂಟು ವಾರಗಳಾಗಿದೆ. ನಾವು ಮೊದಲೆರಡು ವಾರ ಕೂ ಯೋಚನೆ ಮಾಡಿದೆ, ಜನಗಳ ಒಂದು ಒತ್ತಡಗಳು ಎಲ್ಲ ಯೋಚನೆ ಮಾಡಿದಾಗ ಕೂತ್ಕೊಂಡು ಇಲ್ಲ ಇದಕ್ಕೆ ಏನಾದ್ರು ಒಂದು ಬೇರೆ ರೀತಿ ನಾವು ಕಾರ್ಯಕ್ರಮಗಳು ಮಾಡಬೇಕು ಅಂತ ಒಂದು ದಿವಸ ಎಲ್ಲ ಅಧಿಕಾರಿಗಳನ್ನೂ ಕರೆಸ್ಬಿಟ್ಟು, ಇಲ್ಲ ನಾವು ಈ ವಾರದಲ್ಲಿ ಒಂದು ದಿವಸ ಎರಡು ಗಂಟೆ ಸ್ಪೇರ್ ಮಾಡೋಣ ಜನಗಳಿಗೆ, ಆ ಎರಡು ಗಂಟೆ ಸಿಕ್ಕಿದ್ರೆ ಸಾಕು, ನಾವು ಎಮ್ ಎಲ್ ಎ ಅವರು ಅಧಿಕಾರಿಗಳು, ಇನ್ನು ಜನಗಳು ಬೇರೆ ನೀವು ನಿಮ್ಮ ಇಲಾಖೆ ಕೆಲಸ ನೀವು ಮಾಡ್ಕೋಬೋದು, ನಾನು ಬೇರೆ ನಮ್ಮ ಬೇರೆ ಕೆಲಸಗಳನ್ನ ನಾನು ಮಾಡ್ಕೋಬೋದು. ಜನಗಳಿಗೆ ಒಂದು ಹತ್ರ ಸಿಗ್ತಾರೆ ಅಂದರೆ ಇನ್ನೇನು ಬೇ ಜ ಎಮ್ ಎಲ್ ಎನೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಆ ಥರ ಸಮಸ್ಯೆ ಬರೋದೇ ಬೇಡ ಅಂತ ಪ್ರತಿ ಸೋಮವಾರ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ತೀನಂಶ್ರೀ ಭವನದಲ್ಲಿ ಇಪ್ಪತ್ತೆಂಟು ವಾರಗಳಿಂದ ಮಾಡ್ತಾಯಿದ್ದೀವಿ. ಅಲ್ಲಿ ಇವತ್ತು ಎಲ್ಲ ಏನು ಅರ್ಜಿ ಯಾರು ಪೆನ್ಷನ್ನವ್ರು ಈ ವಾರ ಕೊಟ್ಟರೆ ಮುಂದಿನ ವಾರ ಅವ್ರಿಗೆ ಆರ್ಡ್ರ್ ಕೊಡ್ತಕ್ಕಂಥದ್ದು ಅಲ್ಲೇ. ಆ ಥರ ವ್ಯವಸ್ಥೆ ಇಲ್ಲಿ ಟ್ರಾನ್ಸ್ಪರೆಂಟಾಗಿ ಮಾಡ್ತಿದ್ವಿ. ಅಲ್ಲಿ ಲಂಚ ಇಲ್ಲ, ಯಾರು ಕೂಡ ಮಧ್ಯವರ್ತಿಗಳ ಹಾವಳಿ ಇಲ್ಲ. ಆ ಥರ ನೇರವಾಗಿ ಬಂದು ಕೆಲಸ ಮಾಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಇಲ್ಲಿ ಕಾರ್ಯವೈಖರಿ ಪ್ರಾರಂಭ ಮಾಡಿದ್ವಿ. ತ ಮತ್ತೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಪೆಂಡಿಂಗ್ ಇದು ರೆವಿನ್ಯೂಲಿ ಪೆಂಡಿಂಗ್ ಫೈಲ್ಸ್ ಇತ್ತು, ಈಗ ಸುಮಾರು ಇನ್ನೂರ ಎಂಬತ್ತಕ್ಕೆ ಬಂದಿದೆ. ಅಷ್ಟರ ಮಟ್ಟಕ್ಕೆ ತರಂಥದ್ದು ಅದಾಲತ್ಗಳು ಮಾಡಿದ್ವಿ. ಕಂದಾಯ ಅದಾಲತ್ ಮಾಡಿ ತಿದ್ದುಪಡಿ, ಪಾವತಿ ಖಾತೆ ಇವೆಲ್ಲವೂ ಕೂಡ ಒಂದು ದಿನವಿಡೀ ಹಾಕ್ಕೊಂಡು ಅಲ್ಲಿ ನೇರವಾಗಿ ಅವ್ರನ್ನೇ ಕರೆಸಿ, ಈಚೆ ಇದ್ದರು ಮಧ್ಯವರ್ತಿಗಳು ಫೈಲ್ಗಳು ಕೊಟ್ಟು ಕಳ್ಸಿದ್ರು ಮಾಡಲಿಲ್ಲ ಅವತ್ತು. ಆ ಥರ ಎಲ್ಲ ಕೆಲಸವನ್ನು ಮಾಡಿದ್ವಿ. ಇವತ್ತು ನಮ್ಮ ಗೌರಂಬ ಗೌರಂಗಪ್ಪ ಅವ್ರ ಬಗ್ಗೆನೂ ಕೂಡ ಹೆಮ್ಮೆ ಇದೆ. ಈ ಬರಗಾಲದಲ್ಲೂ ಕೂಡ ನಾಲ್ ನಲ್ವತ್ತು ಟಿ ಸಿಗಳನ್ನ ಬಫರ್ ಇಟ್ಕೊಂಡು ಕೂತಿದ್ದೀವಿ. ರೈತರು ಯಾರು ಸುಟ್ಟರೆ ಅವ್ರಿಗೆ ಕೊಡಲಿಕ್ಕೆ ಅಂತಕ್ಕಂಥದ್ದು ನಲ್ವತ್ತು ಟಿ ಸಿಗಳನ್ನ ಇಟ್ಕೊಂಡು ಈ ಕ್ಷಣದಲ್ಲಿ ಯಾರು ಟಿ ಸಿ ಅಂತ ಹೋದ್ರು ಕೊಡುವಂಥ ಸ್ಥಿತಿಲಿ ನಾವು ಉಳಿಸ್ಕೊಂಡಿದ್ದೀವಿ. ಇದು ಕಾರ್ಯವೈಖರಿ. ನಾನು ಜಾತಿ ಮೀರಿದಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ಯಾಕೆಂದರೆ ಯಾರಲ್ಲೂ ಕೂಡ ಅದು ಭೇದ ಭಾವ ಬರಬಾರ್ದು, ಅದನ್ನು ಆ ರೀತಿಯಲ್ಲಿ ನಡ್ಕೊಳ್ಳೋವಂಥದ್ದು ನಮ್ಮ ಕರ್ತವ್ಯದಿಂದ ಜಾತಿಗೆ ಮಿಗಿಲಾದಂಥ ರೀತಿಯಲ್ಲಿ ನಾವು ಶಕ್ತಿಯನ್ನು ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಎಲ್ಲರ ಒಂದು ಕಾರ್ಯವೈಖರಿ ಇರಲಿ ಅಂತಕ್ಕಂಥದ್ದು. ಇದು ಇವತ್ತು ನಾವೆಲ್ಲರೂ ಕೂಡ ಆದರ್ಶವಾಗಿ ಹೋಗುವ ನಿಟ್ಟಿನಲ್ಲಿ ಇವತ್ತು ಯಾರು ಕೂಡ ಬೇರೆ ಪಕ್ಷದವರೇ ಆಗ್ಬೋದು, ಬೇರೆ ಸಮಾಜದವರೇ ಆಗಲಿ, ಬೆರಳು ಮೇಲ್ ಮಡಿಸಿದ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಎಲ್ಲ ಅಧಿಕಾರಿಗಳ ಒಂದು ವಿಶ್ವಾಸದಿಂದ. ಇವತ್ತು ಪವರ್ ಸ್ಟೇಷನ್ಗಳು ಕೂಡ ನಾಲ್ಕು power station K E B power ಸ್ಟೇಷನ್ಗಳು ಆಗ್ತಾ ಇದ್ದಾವೆ. ಇನ್ನೂ ಸ್ಟೇಷನ್ ಕೂಡ ಸಾಲ್ಕಟ್ಟೆ ಕ್ರಾಸ್ಗೆಲ್ಲ ಮಾಡಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾವೆ. ಅದೆಲ್ಲ ಯಾಕೆಂದರೆ ಎಲ್ಲೂ ಕೂಡ ಕರೆಂಟ್ದು ಸಮಸ್ಯೆ ಆಗಬಾರ್ದು, ಮತ್ತು ನೀರಿಂದು ಅಷ್ಟೇ. ನೀರಿಂದು ಮುಂದಿನ ಸಲ ಖಂಡಿತ ಕಂತಕೆರೆ ಕೆರೆಗೆ ಹರಿಸ್ಲಿಕ್ಕೆ ಚಿಕ್ಕನಾಯಕನಹಳ್ಳಿ ಮುಖಾಂತರ ಅದನ್ನು ಕೂಡ ಅಗಸರಳ್ಳಿ ಹತ್ರ ಏನು ನಿಂತಿತ್ತು, ಐದು ವರ್ಷ ಕುಂಠಿತವಾಗಿ ನಿಂತಿತ್ತಲ್ಲ, ಅದನ್ನು ಇವತ್ತು ಸರಿಪಡಿಸಿ ಎಲ್ಲ ಫೈಲ್ ಅದನ್ನು ಡಾಕ ಇದನ್ನು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ನೆಲ್ಲ ಮುಗಿಸಿ ಮುಂದಿನ ಮಳೆಗಾಲದಲ್ಲಿ ಅಲ್ಲಿ ನೀರು ಬಿಡುವಂಥ ವ್ಯವಸ್ಥೆನೂ ಕೂಡ ಖಂಡಿತ ಮಾಡ್ತೇವೆ. ಇದೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆನ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಪ್ರತಿನಿತ್ಯ ಕ್ಷೇತ್ರದ ಜನಗಳು ಒಂದೊಂದನ್ನು ನಾಡಿ ಮಿಡಿತನೂ ಕೂಡ ಅರ್ತು ಕೆಲಸ ಮಾಡೋ ನಿಟ್ಟಿನಲ್ಲಿ ಯಾರೇ ಒಬ್ಬರು ಬಂದರೂ ಕೂಡ ಅವ್ರ ಸಮಸ್ಯೆಗೆ ಆಗಲೇ ತಕ್ಷಣ ಅಲ್ಲೇ ಪರಿಹಾರ ಹುಡ್ಕುವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಇವತ್ತು ತಾಲೂಕಿನಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗಿ, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಸ್ವಾಮೀಜಿಗಳು ಇರೋದ್ರಿಂದ ಇವತ್ತು ನಮ್ಮ ಸಮಾಜ ಹೆಂಗೆ ಹೋಗ್ತಾ ಇದೆ ಅಂತ ಒಂದು ಸ್ವಲ್ಪ ಅವ್ರ ಗಮನದಲ್ಲಿ ಇರಲಿ ಅಂತಕ್ಕಂಥ ದೃಷ್ಟಿಯಿಂದ ಇವೆಲ್ಲ ಕೂಡ ಹೇಳಿದೆ. ದಯಮಾಡಿ ನಾವು ಒಂದು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಕೂಡ ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ, ಬಿಟ್ಟರೆ ಖಂಡಿತ ಅವನ್ನ ಕಾಲೆಳೆಯೋದು ಬೇಡ. ಆ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿಗಳು ಬೆಳೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಇರಬೇಕು, ಆರ್ಥಿಕವಾಗಿ ಜೊತೆಲಿರಬೇಕು, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲದರಲ್ಲೂ ಕೂಡ ಮೇಲ್ ಬರೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಆಲೋಚನೆಗಳಿರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಇಲ್ಲಿ ಹಲವಾರು ವಿಚಾರಗಳನ್ನ ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎರಡೂ ಸಂಘದ ಪದಾಧಿಕಾರಿಗಳಿಗೆ, ಮುಖ್ಯಸ್ಥರಿಗೆ ಮತ್ತು ಪರಮ ಪೂಜ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.